ನೋಡಿ ಸರ್, ನಾನು ಒಂದೇ ಒಂದು ಹೇಳ್ತೀನಿ. I I believe in law and same thing I believe in God. So God, ದೇವರು ಅನ್ನೋದು ಒಳ್ಳೆಯವ್ರಿಗೆ ಒಳ್ಳೇದಕ್ಕೆ ಕೈ ಬಿಡಲ್ಲ. ಅದೊಂದು ಮಾತ್ರ ನಾನು ಹೇಳ್ತೀನಿ.
ಕೆಲವೊಂದ್ ಕಡೆ ದುಡುಕ್ಬಿಟ್ರ ದರ್ಶನ್ ಅವರು ಈ ವಿಚಾರದಲ್ಲಿ ಅಂತ.
ಇಲ್ಲ, ನಾನೇನು ಇಲ್ಲ, because ನಾನು ದರ್ಶನ್ ನಮ್ಮ ನನ್ನ ನಮ್ಮ ಜೊತೇಲಿರುವಾಗ ಏನಿದ್ರು, ಬಟ್ what is this ಅನ್ನೋದು ನನಗೆ ನಿಜವಾಗ್ಲೂ there is no words, no answer. So ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಏನು ನನಗೆ ಗೊತ್ತಿಲ್ಲ ನಿಜವಾಗ್ಲೂ.
ಇದು ಹೊರತುಪಡಿಸಿ.
ನನ್ಗೆ ಗೊತ್ತಿರೋ ದರ್ಶನೇ is we we no we like he still he still ಈಗ ಎಲ್ಲ ಸೆಲೆಬ್ರಿಟಿ ಅಭಿಮಾನಿಗಳು ಎಷ್ಟೊಂದು ಅವ್ರ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೋ, ಎಷ್ಟೊಂದು ಅವ್ರ ಮೇಲೆ ಗೌರವ ಇಟ್ಕೊಂಡಿದ್ದಾರೋ, ಅಷ್ಟೇ ಮಟ್ಟಿಗೆ ನನಗೂ ಆರಾಧನೆಗೂ ದರ್ಶನ್ ಮೇಲೆ ಇದೆ. That is no doubt. Darshan ಮೇಲೆ ಅವ್ರ ಅವ್ರು ಯಾವಾಗಲೂ he's a sweetheart to us.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.